ಬಾ ಅಂತ ಹೇಳಕತ್ತೀರಿ.
ಅದನ್ನೇ ಹೇಳಿ ಸರ್, ನೀವು ಅದನ್ನೇ ಹೇಳಿ.
ಅದೇ ಹೇಳತ್ತಾರ, ಕಂಪ್ಲೇಂಟ್ ತಗೊಂತೀವಿ.
ಈಗ ಹೇಳಿ, ಒಂದು ಧರ್ಮಕ್ಕೆ ಈ ರೀತಿಯಾಗಿ ಸಾರ್ವಜನಿಕ ಸ್ಥಾನ ತೋದ್ರ ಕಂಪ್ಲೇಂಟ್ ಕೊಡ್ತಾರ.
ಅದೇ ಕಂಪ್ಲೇಂಟ್ ತಗೊಂತೀರಿ ನಾವು ಪೊಲೀಸರು. ಹೌದು.
ಏ ಬ್ರದರ್,
ಗೋಹತ್ಯೆ ಮಾಡೋರಿಗೆ ಹಿಡಿತೀವಿ, ಗೋರಕ್ಷಣೆ ಮಾಡ್ತೀನಿ ಅಂದ್ರು. ಗೋಹತ್ಯೆಗಳು ಸಾಕ್ಲಕ್ ತಂದಿವಿ ಅಂತ ಇದ್ರು. ಈಗ ನೋಡಿದ್ರೆ ಕಡ್ತಂದ್ ಬಿಸಾಕ್ಯಾರ. ಇನ್ನ ಎಷ್ಟು ರೂಪಾಯಿ ಡಿಪಾರ್ಟ್ಮೆಂಟ್.
ಈ ಶರಣಬಸವೇಶ್ವರ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂತ ಏನ್ ಕೆರೆ ಇದೆ, ಕೆರೆ ವಾತಾವರಣದಲ್ಲಿ ಈ ಹಬ್ಬದ ದಿನಾನೇ ಏನಪ್ಪಾ ಅಂತ ಕೇಳಿದ್ರೆ ಗೋವಿನ ರುಂಡವನ್ನ ಕಡಿದು ಕಿಡಿಗೇಡಿಗಳು ತಂದು ಬಿಸಾಕಿದ್ದಾರೆ.
ಆಕಳ ಹಿಡಿತಾರಿ, ನಮ್ ಜೀವ ಪೂರಾ ಇದು ಮಾಡಿ ಆಕಳ ಹಿಡಿತಾವ್ರಿ. ಆಕಳ ಹಿಡಿದ್ರು FIR ನಮ್ಮ ಮೇಲೆ ರೀ, ಮತ್ತ ಅವ್ರಿಗೆ ಬಿಟ್ಟು ಕಳಿಸ್ಲತ್ತಾರ್ರಿ. ಇದು ಲೈವ್ ಪ್ರೂಫ್ ರೀ.
ಹಾ.
ಬೇಕಾದ್ರೆ ಎಲ್ಲಿ ಬಿ ನೋಡಿ.
FIR ಮಾಡ್ರಿ ಬಿ ಅವ್ರಿಗೆ ಹಂಗೆ ಬಿಡ್ಲತ್ತಾರ್ರಿ, ರೊಕ್ಕ ಕೊಟ್ಟೋನ ಅವ್ರು ಎಲ್ಲಾರು ಬಿಡ್ಲತ್ತಾರ್ರಿ.
ನೀವು ಧರ್ಮ ಅಂತ ಹೇಳ್ತೀವಿ, ನಾವು ಹಿಂದೂ ಧರ್ಮದಲ್ಲಿ ಈ ಗೋವನ್ನ ದೇವರು ಅಂತ ಪೂಜೆ ಮಾಡ್ತೀವಿ. ಹಾಗಿದ್ರೆ ನೀವು ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಬದುಕ್ತಿರ್ತಕ್ಕಂಥವರಿಗೆ ಯಾವುದೇ ರೀತಿ ಭಾವನೆಗಳಿಲ್ಲವಾ? ತಂದು ಈ ರೀತಿಯಾಗಿ ಅದು ದೇವಸ್ಥಾನದ ಮುಂದೆ ತಂದು ಕಡಿದು ಬಿಸಾಕ್ತಾರೆ.
ಸರ್, ಇದು ಒಂದು ಯಾವ
ಅದು ವಿಶೇಷವಾಗಿ ಜಿಲ್ಲಾಡಳಿತಕ್ಕೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಕ್ರೀದ್ ಹಬ್ಬ ಬಂತು ಅಂದ್ರೆ ಇಡೀ ದೇಶದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತವೆ. ಯಾಕೆ ಅಂತಂದ್ರೆ ಗೋಮಾತೆಯನ್ನ ರಕ್ಷಿಸೋದಕ್ಕೆ ಸಾಕಷ್ಟು ಹಿಂದೂ ಸಂಘಟನೆಗಳು, ಕೆಲವೇ ಕೆಲವು ಬೆರಳೆಣಿಕೆಯಷ್ಟಿರ್ತಕ್ಕಂಥ ಹಿಂದೂ ಸಂಘಟನೆಗಳು ಗೋವುಗಳನ್ನ ರಕ್ಷಣೆಗಾಗಿ ಬೀದಿಗಿಳಿದು ವ್ಯವಸ್ಥೆ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಇನ್ನು ಕಲಬುರಗಿಯಲ್ಲಿಯೂ ಕೂಡ ಅಂತ ವಾತಾವರಣವೇ ಇತ್ತು. ನಿನ್ನೆ ಸಾಕಷ್ಟು ಗೋ ರಕ್ಷಕರೇನಪ್ಪಾ ಅಂದ್ರೆ ಬೀದಿಗಿಳಿದು ಹೋರಾಟವನ್ನ ಮಾಡಿದ್ರು, ಗೋಗಳನ್ನ ರಕ್ಷಣೆ ಮಾಡ್ರಿ ಅಂತ ಪರಿಪರಿಯಾಗಿ ಕೇಳ್ಕೊಂಡ್ರು. ಅದಾದ ನಂತರ ಈಗ ಇವತ್ತು ಬಕ್ರೀದ್ ಹಬ್ಬದ ನಿಮಿತ್ತ ಏನ್ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನ ಮಾಡ್ತಾರೋ, ಅದಾದ ನಂತರ ಈ ಸಂದರ್ಭದಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತಂದ್ರೆ, ಈ ಶರಣಬಸವೇಶ್ವರ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂಥ ಏನ್ ಕೆರೆ ಇದೆ, ಕೆರೆ ವಾತಾವರಣದಲ್ಲಿ ಈ ಹಬ್ಬದ ದಿನಾನೇ ಏನಪ್ಪಾ ಅಂತ ಕೇಳಿದ್ರೆ ಗೋವಿನ ರುಂಡವನ್ನ ಕಡಿದು ಕಿಡಿಗೇಡಿಗಳು ತಂದು ಬಿಸಾಕಿದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ ಬೇರೆ ಧರ್ಮದವರ ಆಸ್ಥಾವನ್ನ ಕೆಣಕಿದ ಹಾಗೆ, ಅವರನ್ನ ಅಸಹ್ಯ ಮಾಡಿದ ಹಾಗೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಅವರು ಹಬ್ಬ ಆಚರಣೆಗಳನ್ನ ಮಾಡಿದ್ರು ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿಯಾಗಿ ಕುಕೃತ್ಯವನ್ನ ಮಾಡಿ ಹಿಂದೂಗಳನ್ನ ಅವ್ರು ಯಾವ ರೀತಿ ಕೆಣಕ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಈಗಾಗಲೇ ಇದು ಒಂದು ರುಂಡ ಬಿದ್ದಿದೆ, ಆದ್ರೆ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಇದರ ಸುತ್ತಮುತ್ತ ಸಾಕಷ್ಟು ರುಂಡಗಳನ್ನ ಬಿಸಾಕಿದ್ದಾರೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಜನ ಬಂದು ನಿಂತ್ಕೊಂಡಿದ್ದಾರೆ ಇಲ್ಲಿ. ಇದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಸಾಕಷ್ಟು ಜನ ಬಂದು ನಿಂತಿದ್ದಾರೆ. ಇನ್ನೂ ಕೂಡ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಪೊಲೀಸರು ಮಾತ್ರ ಈ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಕೆಲವರಿದ್ದಾರೆ, ಏನ್ ಹೇಳ್ತಾರೆ ಈ ಒಂದು ಪ್ರಕರಣದ ಕುರಿತು ಅಂತ ಕೇಳೋಣ. ಏನ್ ಹೇಳ್ತೀರಣ್ಣ ನೀವು? ನೀವು ಬಿಡ್ರಿ, ನಾನು ಹಿಡಿತೀನಿ ಬರ.
ಸರ್, ನಾವು ಹೇಳೋದೇನು, ನಿಮ್ಮ ಆಚರಣೆಗಳನ್ನ ನೀವು ಮಾಡ್ಕೋರಿ. ಹಾ ರೀ, ಆದ್ರೆ ಇನ್ನೊಬ್ಬರು ಯಾವುದೇ ಕೋಮಿಗೆ ತೊಂದರೆ ಕೊಡಬಾರ್ದು. ನಿಮ್ಮ ಆಚರಣೆ ನೀವು ಮಾಡ್ಕೋರಿ, ನಿಮಗೆ ನಾವು ಅಭ್ಯಂತರ ಇಲ್ಲ.
ಹಾ.
ಎಲ್ಲರ ಹಬ್ಬಗಳು ಯಾರ್ದವ್ರು ಆಚರಣೆಗಳು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ನಾವು ಹೋಳಿಗೆ ಮಾವಿನಕಾಯಿ ರಸ ಮಾಡ್ಕೊಂಡಿದ್ದೀವಿ. ಹಂಗ ನೀವು ಕುರಿ ಕೊಯ್ದು ಕುರಿ ತಿಂತೀರಿ, ಒಪ್ಕೋತೀವಿ ನಾವು. ಅದಕ್ಕೆ ಹೇಳ್ತೀವಿ. ಹಂಗಂತ ನೀವು ಆಕಳ ಕೊಯ್ದು ಎಲ್ಲ ಬೇಕಲ್ಲಿ ಬಿಸಾಕ್ಬಾರ್ದು, ಒಪ್ಕೋತೀರಾ ಸರ್? ಹಾ ರೀ. ಇದು ತಪ್ಪ್ರಿ. ನೀವು ಎಲ್ಲ ಬೇಕಲ್ಲೇ ಬಂದು ಇದು ಏನದ ರೀ ಸರ್? ಇದು ಏನದ ರೀ? ಶರಣ ಬಸವೇಶ್ವರ ಗುಡಿ ದೇವಸ್ಥಾನದ ಶರಣ ಬಸವೇಶ್ವರ ಕೆರೆ. ಒಂದು ಗೋಮಾತೆ ತಂದು ನೀವು ಕಡ್ದು ಇಲ್ಲಿ ತಂದು ಬಿಸಾಕ್ತೀರ ಅಂದ್ರೆ ಅದಕ್ಕೊಂದು ಅರ್ಥ ಇರ್ಬೇಕು. ಎಲ್ಲಿ ಮಾಡ್ತೀರಿ, ಏನ್ ಮಾಡ್ತೀರಿ, ನೀವ್ ಏನ್ ಮಾಡತ್ತೀರಿ, ಅದಕ್ಕೊಂದು ಸಮಾಜಕ್ಕೆ ಏನ್ ಕೊಡತ್ತೀರಿ ಉತ್ತರ?
ಇಲ್ಲಿ ನೋಡ್ಬೋದು ನೀವು, ಹಿಂದೂಗಳ ಭಾವನೆಗೆ ಯಾವುದೇ ರೀತಿ ಧಕ್ಕೆ, ಯಾವ ರೀತಿ ಧಕ್ಕೆಯನ್ನ ಮಾಡಬಹುದು ಅಂತ ಹೇಳ್ಬೋದು. ಇಲ್ಲಿ ಈಗಾಗಲೇ ಮಹಾನಗರ ಪಾಲಿಕೆಯವರು ಕೂಡ ಬಂದಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ ಇದನ್ನ ತೆರವುಗೊಳಿಸೋದಕ್ಕೆ. ಆದ್ರೆ ಇಲ್ಲಿ ಈ ಸಂದರ್ಭದಲ್ಲಿ ಇದನ್ನ ತೆರವುಗೊಳಿಸಬಾರದು ಅಂತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಘರ್ಷಣೆಗಳಾಗ್ತಾ ಇದೆ. ಇದನ್ನ ತೆರವುಗೊಳಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ಹೋರಾಟ ನಡೀತಾ ಇದೆ.
ನೀವ್ ಏನ್ ಮಾಡತ್ತೀರಿ, ಏನ್ ಸುದ್ದಿ ಇದು? ಏನದ ಒಂದು ಗೋಮಾತೆ ಏನ್ ಕಡ್ದಿಲ್ಲ ಒಗಿತಾ ಇದಾರೆ ಅಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಮಾಡಿದ್ರೆ ಯಾರಿಗ್ ಗೊತ್ತಿಲ್ವಾ? ಏನ್ ಮಾಡ್ತಾ ಇದೀರಿ? ಒಂದ್ ಆಯುಕ್ತರು ಏನು ಕರ್ನಾಟಕದಾಗ ಏನ್ ಅಲ್ಲತ್ತ, ಏನ್ ಬಿಡ್ಲತ್ತದ, ಒಂದ್ ದೇಶದ ಬಗ್ಗೆ ಏನ್ ಅಲ್ಲತ್ತ? ಗೋಮಾತೆ ಕಲಬುರಗಿ ಬಿಡ್ರಿ, ದೇಶದ ಬಗ್ಗೆ ಬಿಡಮ್. ನಮ್ಮ ಊರಾಗ್ರಿ, ನಮ್ಮ ಊರಾಗ ಏನ್ ಅಲ್ಲತ್ತ ನಮ್ಗ ಅಷ್ಟು ಗೊತ್ತಾಗಲ್ಲ. ಹಾ ರೀ, ಬೇರೆ ಬಗ್ಗೆ ಯೋಚನೆ ಮಾಡೋದ್ ಬೇಡ. ನಮ್ ಊರಾಗ ಏನ್ ಅಲ್ಲತ್ತ ನಮಗರ ಗೊತ್ತಿರ್ತಲ್ಲ. ಅವ್ ಬೇರೆ ಯಾರ ಸಣ್ಣ ಪುಟ್ಟಗಳು ಹಿಡ್ಕೊಂಡು ಹೋಗಿ ಚಿನ್ನ ಮಾಡೋದಕ್ಕಿಂತ ಇದು ಏನ್ ನೋಡ್ರಿ, ಇಲ್ಲಿ ಒಗದಾರ. ಯಾರಿಗೋ ಬಡದ್ರು ಹೊಡೆದ್ರು ಹಿಡ್ಕೊಂಡು ಹೋಗ್ತಿರಿಲ್ಲ, ಟ್ರಾಫಿಕ್ ಯಾವ್ದೋ ಪೊಲೀಸ್ ಕೇಸ್ ಹಾಕೊಂಡ್ ಹೊಂಟ್ರಿ ಮಾಡತ್ರಿ. ಇಲ್ಲಿ ಏನ್ ಹೇಳಿದ ಸರ್? ಸರ್ ಎದುರು ನೋಡ್ರಿ, ಏ ಹಾಕಲಾಗ ಹೋರಿ ಸರ, ಏನ್ ಮಾಡ್ತೀರಿ?
ಇದು
ಏನ್ ಸರ್ ಇದ್ರ ಬಗ್ಗೆ ಏನ್ ಅರ್ಥ ಇದು?
ಒಂದು ನಾಚಿಕೆಗೇಡಿನ ಸಂಗತಿ ಏನಂತಂದ್ರೆ, ನೀವು ಧರ್ಮ ಅಂತ ಹೇಳ್ತೀವಿ, ನಾವು ಹಿಂದೂ ಧರ್ಮದಲ್ಲಿ ಈ ಗೋವನ್ನ ದೇವರು ಅಂತ ಪೂಜೆ ಮಾಡ್ತೀವಿ. ಹಾಗಿದ್ರೆ ನೀವು ಹಿಂದೂ ಧರ್ಮದಲ್ಲಿ ಇರ್ತಕ್ಕಂತ ಬದುಕ್ತಿರ್ತಕ್ಕಂಥವರಿಗೆ ಯಾವುದೇ ರೀತಿ ಭಾವನೆಗಳಿಲ್ಲವಾ? ತಂದು ಈ ರೀತಿಯಾಗಿ ಅದು ದೇವಸ್ಥಾನದ ಮುಂದೆ ತಂದು ಕಡ್ದು ಬಿಸಾಕ್ತಾರೆ.
ಹಾ ಸರ್, ಇದು ಒಂದು ಯಾವ ಶರಣ ಬಸವೇಶ್ವರ ದೇವಸ್ಥಾನದ ಕೆರೆ ಇದು.
ಇದು ಎಷ್ಟೊಂದು ನಾಚಿಕೆಗೇಡಿನ ಸಂಗತಿ. ಅದು ವಿಶೇಷವಾಗಿ ಜಿಲ್ಲಾಡಳಿತಕ್ಕೆ ಇದು ನಾಚಿಕೆಗೇಡಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಸ್ವಲ್ಪ ಸೈಡ್ ಸರ್, ಪ್ಲೀಸ್ ಸರ್. ಹೇಳಿ ಸರ್, ಏನ್ ಸರ್, ಏನ್ ಸಮಸ್ಯೆ ಸರ್?
ಏ
ಮೈಕ್ ತೊಂಬರ್ರಿ, ಮೈಕ್ ತೊಂಬರ್ರಿ, ಏ ಮೈಕ್ ತೊಂಬರ್ರಿ. ಹೇಳಿ ಸಾಹೇಬ್ರ, ಏನು ಅದನ್ನೇ ಹೇಳಿ ಸರ್, ನೀವು ಅದನ್ನೇ ಹೇಳಿ.
ತಗೊಂತದ ಬಾ ಅಂತ ಹೇಳಕತ್ತೀವಿ. ಅದೇ ಆಗತ್ತಲ್ಲ, ಕಂಪ್ಲೇಂಟ್ ತಗೊಂತೀವಿ.
ಈಗ ಹೇಳಿ, ಒಂದು ಧರ್ಮಕ್ಕೆ ಈ ರೀತಿಯಾಗಿ ಸಾರ್ವಜನಿಕ ಸ್ಥಳ ತಗೋತೀರಾ?
ಕಂಪ್ಲೇಂಟ್ ತಗೊಂತೀರಿ ನಾ ಪೊಲೀಸರು. ಹೌದು,
ಏ ಬ್ರದರ್,
ಕಂಪ್ಲೇಂಟ್ ತಗೊಂತೀವಿ ಅಂತ ಹೇಳ್ತಾ ಇದೀವಲ್ಲ.
ಕಂಪ್ಲೇಂಟ್ ತಗೋತೀನಿ ಅಂತ ಹೇಳ್ತಿದಾರೆ ಅವರು, ಕಂಪ್ಲೇಂಟ್ ತಗೋತೀನಿ ಅಂತ ಹೇಳ್ತಿದಾರೆ. ಹಾ, ಬರ್ರಿ ಬರ್ರಿ.
ಹೇಳಕತ್ತಿಲ್ಲ.
ಗೋ ಹತ್ಯೆ ಮಾಡೋರಿಗೆ ಹಿಡಿತೀವಿ, ಗೋರಕ್ಷಣೆ ಮಾಡ್ತೀನಿ ಅಂದ್ರು. ಗೋ ಹತ್ಯೆಗಳು ಸಾಕ್ಲಕ್ ತಂದಿವಿ ಅಂತ ಇದ್ರು. ಈಗ ನೋಡಿದ್ರೆ ಕಡ್ತಂದ್ ಬಿಸಾಕ್ಯಾರ. ಇನ್ನ ಏನ್ ಪ್ರೂಫ್ ಬೇಕಾ ಡಿಪಾರ್ಟ್ಮೆಂಟ್
ಅವ್ರು ಮಾಡ್ತೀನಿ ಅಂತ ಹೇಳಿ.
ನೋಡ್ಬೇಕು.
ಮಾಡಿದಾಗ ಪೊಲೀಸರು ನಮ್ಗೆ ಲಾಠಿ ಚಾರ್ಜ್ ಮಾಡಿದ್ರು. ಅವ್ರ ಏನಂದ್ರು, ನಾವ್ ಒಂದ್ ಬಿ ಹಾಕೋ ಕಡಿ ಕೊಡಲ್ಲ, ನಾವೆಲ್ಲ ನೋಡ್ಕೋತೇವೆ ಅಂದ್ರು. ಈಗ ಆಡದವ್ರು ಅವರೇ ಒಯ್ದರು, ಅವ್ರು ಒಯ್ದ್ರಲ್ರಿ, ನೀವೇ ನೋಡಿರಿ.
ಮತ್ ಇದು ಏನ್ ನಿಮ್
ಈಗ ಏನ್ರಿ ಇದಕ್ ನೀವೇ ಏನ್ ಮಾಡ್ಬೇಕು?
ನ್ಯಾಯ ಸಿಕ್ಕಿಲ್ಲ ಅಂತೀರಿ ನೀವು.
ನ್ಯಾಯ ಸಿಕ್ಕಿಲ್ರಿ ನಮ್ಗೆ. ನ್ಯಾಯ ಸಿಕ್ಕಿಲ್ರಿ, ಅರೆಸ್ಟ್ ಮಾಡ್ಬೇಕ್ರಿ.
ನೀನ್ ಮತ್ತ ನಾವ್ ಆಕಳ ಹಿಡಿತಾವ್ರಿ, ನಮ್ ಜೀವ ಪೂರಾ ಇದು ಮಾಡಿ ಆಕಳ ಹಿಡಿತಾವ್ರಿ.
ನಮ್ಮವ್ರಿಗೆ ಅನ್ಯಾಯ ಕೊಡ್ಬೇಕ್ರಿ.
ಆಕಳ ಹಿಡಿದ್ರುನು FIR ನಮ್ಮ ಮೇಲೆ ರೀ, ಮತ್ತ ಅವ್ರಿಗೆ ಬಿಟ್ಟು ಕಳಿಸ್ಲತ್ತಾರ್ರಿ. ಇದು ಲೈವ್ ಪ್ರೂಫ್ ರೀ.
ಹಾ, FIR ಮಾಡಿದ್ರು ಬಿ ಅವ್ರಿಗೆ ಹಂಗೆ ಬಿಡ್ಲತ್ತಾರ್ರಿ, ರೊಕ್ಕ ಕೊಟ್ಟೋನ ಅವ್ರು ಎಲ್ಲಾರು ಬಿಡ್ಲತ್ತಾರ್ರಿ.
ಬೇಕಾದ್ರೆ ಎಲ್ಲಿ ಬಿ ನೋಡಿ.
ನಮ್ಮವ್ರಿಗೆ ಅನ್ಯಾಯ ಬೇಕ್ರಿ ಅವ್ರಿಗೆ.
ಇಲ್ಲಿಯವರೆಗೂ ಯಾವ ರೀತಿಯಾಗಿ ಪೊಲೀಸರು ಮತ್ತೆ ಗೋರಕ್ಷಕರ ಮಧ್ಯೆ ಘರ್ಷಣೆಗಳಾಯಿತು ಅಂತ ನೀವು ನೋಡಿದ್ರಿ. ಇದು ಕಲಬುರಗಿ ಶರಣಬಸವೇಶ್ವರ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂತ ಒಂದು ಏನಪ್ಪಾ ಅಂದ್ರೆ ಕೆರೆ, ಅಪ್ಪನ ಕೆರೆ ಅಂತೀವಿ. ಈ ಕೆರೆಯ ಮುಂಭಾಗದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಕಿಡಿಗೇಡಿಗಳು ತಂದು ಆಕಳ ರುಂಡವನ್ನ ತಂದು ಕಡೆದು ಬಿಸಾಕಿದ್ರು. ಇದು ಒಂದು ಧರ್ಮವನ್ನ ಯಾವ ರೀತಿಯಾಗಿ ಅಂದ್ರೆ ಅಪಹಾಸ್ಯ ಮಾಡುವ ಪರಿ ಅಂತ ಹೇಳ್ಬೋದು. ಇದು ಯಾರೇ ಮಾಡಿದ್ರು ತಪ್ಪು, ಯಾವ ಕಿಡಿಗೇಡಿಗಳು ಮಾಡಿದ್ರು ಕೂಡ ತಪ್ಪು. ಅದು ಹಿಂದೂ ಮಾಡಿದ್ರು ತಪ್ಪೆ, ಮುಸಲ್ಮಾನ್ ಮಾಡಿದ್ರು ತಪ್ಪೆ. ಯಾಕೆಂದ್ರೆ ಸಮಾಜದಲ್ಲಿ ಅಶಾಂತಿಯನ್ನ ಹುಟ್ಟು ಹಾಕ್ತಿರ್ತಕ್ಕಂಥ ಕೆಲಸ ಏನಾದ್ರೂ ಮಾಡಿದ್ರೆ ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಲೇಬೇಕು. ಈ ರೀತಿಯಾಗಿ ಒಂದು ಧರ್ಮವನ್ನ ಗುರಿಯಾಗಿಸಿಕೊಂಡು ಪ್ರತಿ ವರ್ಷ ಈ ರೀತಿಯಾಗಿರ್ತಕ್ಕಂಥ ಘರ್ಷಣೆಗಳಿಗೆ ತೆರೆ ಎಳೆಯಬೇಕಾಗಿದೆ. ಯಾಕಂತ ಕೇಳಿದ್ರೆ ಅಕ್ರಮವಾಗಿರ್ತಕ್ಕಂಥ ಗೋ ಸಾಕಾಣಿಕೆ ಮೊದಲನೇದಾಗಿ ತಡೆಗಟ್ಟಬೇಕಾಗಿದೆ. ಇನ್ನು ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದಕ್ಕೆ ಮಾತ್ರ ಅವಕಾಶ ಕೊಡಬೇಕಾಗಿದೆ. ಆಗ ಮಾತ್ರ ಈ ಘರ್ಷಣೆಗಳಿಗೆ ಒಂದು ಏನಪ್ಪಾ ಅಂತ ಕೇಳಿದ್ರೆ ಶಾಂತಿಯನ್ನ ಕೊಟ್ಟಾಗತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾನೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಈ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಯಶಸ್ವಿ ಆಗ್ತಾರಾ ಅಥವಾ ಪ್ರಕರಣವನ್ನ ಮುಚ್ಚು ಹಾಕುವಲ್ಲಿ ಪ್ರಯತ್ನವನ್ನ ಮಾಡ್ತಾರಾ ಅಂತ ಕಾದು ನೋಡ್ಬೇಕಾಗುತ್ತೆ. ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ.